ಅಲ್ವೋ ಸಿದ್ದಪ್ಪ, ಏನು ಅನ್ಕೊಂಡಿದ್ಯಾ ನೀನು? ಹಾಂ, ಏನು ಹೆಂಡತಿ ಹೊಡಿತ್ಯಾ? ಅವತ್ತೇ ಹೇಳಿಲ್ವಾ ಕುಡ್ದ್ಬಿಟ್ಟು ಬರ್ಬಂಗ ಮನೆಗೆಲ್ಲ ಹೋಗ್ಬೇಡ ಅಂತವಾ? ತಿರ್ಗಾ ಕುಡ್ದು ಹೋಗಿ ಎಂಟ್ರು ಕೊಡ್ತಿದ್ಯಾ? ನಾನು ನಿನ್ಗೇನೋ ಹೇಳಿದ್ದು? ಏನೋ ನಿನ್ನ ಹೆಂಡ್ತಿ ಹಿಂಗೆ ಹೇಳೋಳೆ, ಅದಕ್ಕೆ ನಮ್ಮ ಮನೇಲಿ ಬೇಜಾರು ಮಾಡ್ಕೊಂಡವ್ರೆ ಅಂತಂದರೆ ಹೋಗಿ ನಿಧಾನ ಕೂತ್ ಮಾತಾಡೋಣ ಅನ್ನೋದ್ಬಿಟ್ಟು ಹೋಗಿ ಕುಡಿದ್ಬಿಟ್ಟು ಹೊಡೆದಿದ್ಯಾ? ಯಾಕೆ ಸತಿ ಸಕೈಯಲ್ಲಿ ಮಾತಾಡೋದು ಇಷ್ಟವೇ? ಅಯ್ಯೋ ಯಜಮಾನ್ರೆ, ಅದು ನಿಮಗೆ ಅವಳು ಚಾಡಿ ಹೇಳಿ ಅಮರ್ತವ ಜಗಳ ಮಾಡಿದ್ಲಲ್ಲ, ಅದಕ್ಕೆ ಹೊಸಿ ಸಿಟ್ಟಿನಾಗೆ ಹೊಡೆದ್ಬಿಟ್ಟೆ. ನಿಮಗೆ ಎರಡೊಂದು ಮಾಡಿದ್ರೆ ನನಗೆ ಸೈಸಕತ್ತದ? ನಾವು ನಿಮ್ಮ ಮನೆ ಅನ್ನ ತಿಂತಾ ಇರೋರು, ಅಷ್ಟಕ್ಕೂ ಈಸಿಯ ನಿಮ್ಗೆ ಯಾರು ಹೇಳಿದ್ರು? ಲೇ, ನೀನು ನಾನು ಹೇಳಿದ ಪ್ರಶ್ನೆ ಬಿಟ್ಬಿಟ್ಟು ಬೇರೆ ಎಲ್ಲ ಮಾತಾಡ್ತಿದ್ಯಲ್ಲ. ನಿನಗೆ ಯಾರೆಲ್ಲ ಹೇಳಿದ್ ಹೊಡೆಯೋಕೆ ಅಂತ ನಾನು ಕೇಳಿದ್ರೆ ನೀನು ಅನ್ನ ತಿನ್ನೋದು ನೀರು ಕುಡಿಯೋದು ಅಂತ ಕತೆಗಳು ಹೇಳ್ತಿದ್ಯಾ? ಯಾರನ್ನ ಹೇಳಿ ನೀನು ಯಾಕೆ ಹೊಡೆದೆ, ಹೆಂಗೆ ಹೊಡೆದೆ ಹೇಳು. ನೀನು ಹೊಡೆದಿದ್ದಿಟ ತಾನೇ? ಅಯ್ಯೋ ಯಜಮಾನ್ರೆ, ನೀವು ಇಷ್ಟೊಂದು ಬೇಜಾರು ಮಾಡ್ಕೊಂಗಿರೆ ಸಂಸ್ಬಿಡಿ, ನಾನು ನಿಮಗೆ ಅದು ಅವಳು ಮಂಗಳಿಗೆ ಮಾಡ್ತೀನಿ ಇವತ್ತ. ಎದ್ದೆ ನೋಡೀಗ ಅಲ್ಲ ಕಣ್ಲ, ಈಗ ತಾನೇ ಬುದ್ಧಿ ಹೇಳ್ತಾವನಿ, ಅದೆಂಗೋ ಕಿವುಡುಂಗೆ ಪಿಸ್ ಮಾತು ಹೇಳ್ದಂಗೆ ಆತದ ನಿನಗೆ. ನಿನ್ ಪಾಡು ನೀನೇನೋ ಮಾತಾಡ್ತಿದ್ಯಲ್ಲ ನೋಡು. ಇದೇ ಕಡೆ ಸತಿ, ಇನ್ನೊಂದು ಕಿತ ಮನೆ ಹೆಣ್ಮಕ್ಳ ಮೇಲೆ ಏನಾರ ಕೈ ಮಾಡಿದೆ ಅಂತ ಗೊತ್ತಾಯ್ತು ಮಗನೇ, ಕುಡಿಯೋಕ್ಕೆ ಕೈ ಇರಬಾರ್ದು, ನಡಿಯೋಕ್ಕೆ ಕಾಲಿರಬಾರ್ದು, ಹಂಗೆ ಮಾಡ್ಬಿಡ್ತೀನಿ. ಹುಷಾರು. ಏನೋ ಒಳ್ಳೆಯವನು ಅಕ್ಕಪಕ್ಕದಲ್ಲಿ ಅವನೇ ಅಂತ ನಾನೇನೋ ಇದು ಮಾಡೋಕ್ಕೋರೆ ಹೆಣ್ಮಕ್ಳ ಮೇಲೆ ಕೈ ಮಾಡಿ, ಹೆಣ್ಮಕ್ಳ ಮೇಲೆ, ಮನೆ ಹೆಣ್ಮಕ್ಳ ಮೇಲೆ ಕೂಡ್ಕೊಂಡು ಹೋದೆ ಮನೆಗೆ ನೋಡೋಮಕ್ಕೆ. ಇಷ್ಟು ದಿವಸ ನಾನು ಅದು ತಲೆ ಹಾಕಿಲ್ಲ, ನೀ ಏನಾರು ಹೆಣ್ಮಕ್ಳು ಸುದ್ದಿಗೆ ಹೋಗು ನೋಡು, ನೀನು ಕುಡಿಯೋಕೆ ತಿರುಗ್ ನೋಡ್ಕೊಡ್ದ ಅಂಗಡಿ ಕಡೆಗೆ ಹಂಗೆ ಮಾಡ್ಬಿಡ್ತೀನಿ. ಅಯ್ಯ ಅಪ್ಪರೇ, ನೀವು ಎಷ್ಟೊಂದು ಬೇಜಾರು ಮಾಡ್ಕೊತೀರಿ ಅಂದರೆ ನಾನೇ ತಲೆ ಕೆಡಿಸ್ಕೊಳ್ಳಿ. ಆಯ್ತು ಬಿಡಿ, ಇನ್ನೊಂದು ಕಿತ ಮಾಡಲ್ಲ ಬಿಡಿ. ಅದು ಹಂಗೆ ಅದು ಹಣ್ಣುಗಳು ಈಚು ಕಚ್ತಾ ಇಲ್ಲ, ಅದಕ್ಕೆ ಆ ಕೃಷಿ ಇಲಾಖೆಯವ್ರನ್ನ ಕೇಳ್ಕೊ ಬರ್ಬೇಕಾಗಿತ್ತು. ಯಾಕ್ಲಾ ಈಗಲೇ ಏನೋ ತಗೊಬಂದಿದ್ದೇನೋ, ಹಣ್ಣುಗಳು ಈಚು ಕಚ್ತಾ ಇಲ್ಲ ಅಂತಿದ್ದಲ್ಲೋ, ಈಚುಗಳು ಹಣ್ಣಾಗ ಕಚ್ತಾ ಇಲ್ಲ ಅನ್ನಕ್ಕೆ. ಅದೇ ಆ ಗಿಡಗಳು ಈಚುಗಳನ್ನ ಕಚ್ತಾ ಇಲ್ಲ ಅದಕ್ಕೆ. ಸರಿ ಸರಿ, ನಾನು ಅದ ಹೋಗಿ ತರ್ಸ್ಕೊಬತ್ತೀನಿ. ಇವತ್ತ ಆ ಮೂಲೆಯಲ್ಲಿ ಕಸ ಗುಡ್ಡೆ ಹಾಕಿದ ಹಂಗೆ ಕೂತದೆ, ಅದನ್ನೆಲ್ಲ ತೆಗೆದು ಆ ಸಗಣಿ ಗೊಬ್ಬರ ಜೊತೆಗೆ ಸೇರಿಸಿ ಎಲ್ಲ ಗಿಡಗಳಿಗೂ ಹಾಕ್ಬಿಡು, ನೀರು ಹಾಕ್ಬಿಡು. ಇನ್ನು ಸೊಳಗೆಳೆ ಬರ್ತದೆ ಅಂತ ಇವಳು ಬಡ್ಕತಾಳ ಮನೆಗೆ ಪಕ್ಕದಾಗೆ ಹಾಕಿದ್ದೀರಾ ಗುಡ್ಡೆ ಅಂತ. ಆಯ್ತು ಯಜಮಾನ್ರೆ, ಅದು ಹಳೆ ಕೆಲಸದವ್ರು ಇರ್ತವ, ಒಂದು ಕೆಲಸದಂತೆ ಒಸಿ ಮಣ್ಣೆ ತಾಯ್ಕದು ಹಾಕ್ಬಿಟ್ಟು ಬಂದ್ಬಿಟ್ಟು ಆಮೇಕಿದ್ದ ಮಾಡ್ತೀನಿ.
ನಮಸ್ಕಾರ.
ಯಾರೋ ಯಾರಪ್ಪ ನೀನು?
ನಾನ್ಯಾರು ಗೊತ್ತಿಲ್ವೇ? ಕೌಡೆ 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 ಅಂತವ.
ಏನ ಕವಡೆನ? ಸರಿ, ಏನಕ್ಕೆ ಇಲ್ಲಿ ಬಂದಿದ್ಯಾ?
ನಮ್ಮ ಯಜಮಾನ್ರು ನಿಮ್ಮನ್ನ ಬರಕ್ಕಿಡವ್ರೆ, ನಿಮ್ಮನ್ನ ನೋಡ್ಬೇಕಂತೆ, ಬನ್ನಿ ಮಂತಕ್ಕೆ.
ಏನ ನಿಮ್ಮ ಯಜಮಾನ್ರು ನಾನು ನೋಡ್ಬೇಕಂತ? ಯಾರು ನಿಮ್ಮ ಯಜಮಾನ್ರು? ನಾನೇ ಬರ್ಬೇಕು ಅಲ್ಲಿಗೆ?
ಓ, ನೀವು ಇವರು ಬಂದೇ ಇಲ್ವೇ? ಇಲ್ಲ, ನಮ್ಮ ಯಜಮಾನ್ರು ನಿಮ್ಮ ಅಂತಕ್ಕೆ ಬಂದಿಲ್ವೇ?
ನಮ್ಮ ಯಜಮಾನ್ರ ಗೊತ್ತಿಲ್ಲ ಅಂತಿದ್ದೀರಿ?
ಏಯ್, ತಲೆ ಎಲ್ಲ ಮಾತಾಡ್ಬೇಡ. ನಿಮ್ಮ ಯಜಮಾನ ಯಾರು? ಅವ್ರು ಯಾಕೆ ನಮ್ಮ ಮನೆ ಹತ್ರ ಬರಬೇಕು? ನಾನ್ಯಾಕೆ ಅವ್ರ ಮನೆ ಹತ್ರ ಹೋಗ್ಬೇಕು? ಏನು ನಿಮ್ಮ ಯಜಮಾನ್ರು ಊರವ್ರಿಗೆಲ್ಲ ಗೊತ್ತಿರೋದಕ್ಕೆ ಮಹಾತ್ಮ ಗಾಂಧಿನೇನು?
ಏನ ಗಾಂಧಿ? ಯಾವ ಗಾಂಧಿ? ಗಾಂಧಿನೂ ಅಲ್ಲ, ಏನೂ ಅಲ್ಲ. ನಮ್ಮ ಯಜಮಾನ್ರು ಬೋಳಪ್ಪ. ಬೋಳಪ್ಪ ಗೊತ್ತಿಲ್ವೇ? ಈ ಊರ್ನಾಗೆ ಫುಲ್ ಫೇಮಸ್ ನಮ್ಮ ಯಜಮಾನ್ರು.
ಓ ಹೋ ಹೋ, ಬೋಳಪ್ಪನ ಕಡೆಯವನ ನೀನು? ನೀನೇ ನಾವು ನೋಡೇ ಇಲ್ವಲ್ಲೋ? ಎಲ್ಲೋ ಬೋಳಪ್ಪ?
ನಾನು ಬೋಳಪ್ಪನ ಶಿಷ್ಯ. ಬೋಳಪ್ಪ ನಮ್ಮ ಯಜಮಾನ್ರು. ಈ ವಯ್ಯ ಎಲೆಕ್ಷನ್ ನಿಂತ್ಕೊತ ಅಂತಲ್ಲ, ಈ ವಯ್ಯನ ಒಸಿ ಮಾತಾಡಕದೆ ಕರ್ಕ ಬಾ ಹೋಗು ಅಂತ ಕಳ್ಸಾರೆ, ಬರ್ರಿ.
ಓಹೋ, ನೀನು ಬೋಳಪ್ಪನ ಕಡೆಯವನಾ? ನಾನು ಯಾರ ಮನೆ ಹತ್ರನೂ ಬರಲ್ಲ, ಹೋಗು ಇಲ್ಲಿಂದ.
ಹಂಗಂದಂಗೆ ನಮ್ಮ ಯಜಮಾನ್ ಹೇಳದ್ಮೇಲೆ ಬರ್ಲೇಬೇಕು. ನಾ ಕರ್ಕೊಂಡು ಹೋಗನಿಯ, ಸುಮ್ಕೆ ನನ್ ಜೊತೆ ಬರ್ರಿ.
ಹೇಯ್, ಹೇಳೋದು ಅರ್ಥ ಆಗಲ್ವಾ? ನೀನು ಬೇಕಾ ಖರ್ಚಿಗೆ ಹೋಯ್ತಾರೋ ಇಲ್ಲಿಂದ. ಹೇಳ್ದೆ ಕೇಳದೆ ಒಳಗೆ ಬಂದವನೇ ತಿರ್ಗಾ ನನ್ನನ್ನು ಬಾ ಅಂತ ಜೋರು ಬೇರೆ ಮಾಡ್ತಾನೆ. ಏನಾರು ಇಷ್ಟ ಇದ್ರೆ ನಿಮ್ಮ ಬೋಳಪ್ಪನ ಎಲ್ಲಿಗೆ ಬರಕ್ಕೆ ಹೇಳು. ನಾನೇ ಅಂತ ಕಲೆಗೆ ಬರಲಿ, ನಾನು ಯಾವ ಮನೆ ಹತ್ರಕ್ಕೆ ಬರೋಕ್ಕಿಲ್ಲ, ಗೊತ್ತಾಯ್ತಾ?
ಏಯ್, ಏನು? ಆ ಹಿಂಗ ಏನು ನಮ್ಮ ಯಜಮಾನನ ಯಾವನು ಅಂತ್ಯಾ? ಬೋಳಪ್ಪ, ಬೋಳಪ್ಪ. ಇಡೀ ಊರ್ನಾಗ ಒಂದ್ ನಾಯಿ ಕುನಿ ಕೇಳೋರು ಹೇಳ್ತದೆ. ಬೋಳಪ್ಪ ಯಾರು ಅಂತ ಗೊತ್ತಿಲ್ವೇ? ನೀನಾಗ ನೀನ್ ಬಂದ್ರೆ ಸರಿ, ನಮ್ಮ ಯಜಮಾನ್ರನ್ನ ಬರಕ್ ಹೇಳಿಯೇ? ಇಡೀ ಊರ್ನಾಗೆ ಅಲ್ಲ, ಸುತ್ತೂರ್ನಾಗ ಯಾರು ಅವ್ರ ಎದುರು ನಿಂತಾಕಿಲ್ಲ. ಅಂತದಾಗೆ ಯಾವ ನಾಲ್ಕು ಜನ ಪಿಡಾರಿಗಳು ಹಿಂದೆ ನಿಂತವೆ ಅಂದ್ಬಿಟ್ಟು ನಮ್ಮ ಯಜಮಾನನೇ ಬಾಯಿ ಬಂದು ಮಾತಾಡಿಯೇ?
ಲೋ, ಹೋಗೋ, ಕೆಲಸ ನೋಡೋಗು. ಯಾರೋ ನಾಲ್ಕು ಜನ ನಾನು ಹಿಂದೆ ನಿಂತಿರೋದು? ಇನ್ನು ನಿಮ್ಮ ಯಜಮಾನಂಗೆ ಪುಕ್ಲ ಇರಬೇಕು. ಅವ್ನು ಬರ್ದಿರ ನಿನ್ನ ಕಳ್ಸವನೆ. ಹೋಗು, ನಾನು ಹೇಳ್ದೆ ಅಂತೇಳು. ಅವ್ರು ಬರೋಕ್ಕಿಲ್ವಂತೆ, ಅವ್ರ ಮನೆಗೆ ನಿಮ್ಮನ್ನೇ ಕರಿತಾರಂತೆ, ಹೋಗ್ಬೇಕಂತೆ ಧಾರಾಳವಾಗಿ ಅಂತ. ಹೋಗೋ.
ಏ, ಅದೇ ನಿಂಗೆ ನಿನ್ ಗ್ಲಾಸೆಲ್ಲ ಕೆಟ್ಟದೆ, ಅದಕ್ಕೆ ಎಲೆಕ್ಷನ್ ನಿಂತ್ಕೊತೀಯ. ಈಗ ಮಂತಕ್ ಬರಲ್ಲ ಅಂದ್ರು ಬರಲ್ಲ ಅಂತಿದ್ಯಾ? ಅದೇ ನಿಂಗೆ ಅದೇ ನೋಡ್ಕೋತೀವಿ.
ಹೇಯ್, ಹೋಗ್ಲಾ, ಎಲ್ಲ ನೋಡ್ಕೊಳ್ಳೋದು ನೀನು. ಅಲ್ಲ, ಯಜಮಾನ್ರದ್ದು ಬ್ಯಾನರ್ ಕಟ್ತೀವಿ, ಅದನ್ನೇ ಬಂದು ನೋಡ್ಕೋತಾ ಇರು, ಹೋಗ್ಲಾ.
ಹಾಯ್, ಸಿಗ್ಲಾ ನೀನು ಒಳಗೆ. ನಾಳೇನು ನಮ್ಮ ಯಜಮಾನರು ಬರ್ಕೊಳ್ಳಿವೆ.
ಈಗ ನಡ್ಕೊಂಡು ಹೋಗಿ ನಿಮ್ಮ ಯಜಮಾನಂಗೆ ಹೇಳ್ತೀಯೋ, ಇಲ್ಲ ಯಾರು ಹೊತ್ಕೊಂಡು ಹೋದ್ಮೇಲೆ ನಿಮ್ಮ ಯಜಮಾನನ ಹತ್ರ ಹೋಗಿ ಹೇಳ್ತೀಯೋ? ವೈದ್ಯ ಇಲ್ವಾ ಈಗ?
ಅದೇ ಅದೇ, ನಿಮ್ಗೆ ಅದೇ ಸರಿಯಾಗದೆ. ನಮ್ಮ ಯಜಮಾನ್ರದೇ ಎದಾಕತಿಯೇ? ಬರ್ತಾರೆ ಇರು, ಬರ್ತಾರೆ. ನಮ್ಮ ಯಜಮಾನ್ರ ಮಾತಿಗೆ ಹಳ್ಳಿಯಿಂದ ದಿಲ್ಲಿಗಂತ ಮಾತು ಬೆಲೆ ಅದೇ. ಇವನು ಯಜಮಾನನ ಕರೀತಾನೆ. ಅದೇ ಅದೇ, ಇವನ್ಗೆ ಮಾರಿ ಹಬ್ಬ ಮುಂದಕ್ಕದೆ.
ಎಲ್ಲ ಇವನ ಸಿದ್ದಪ್ಪ, ಈ ಬೋಳಪ್ಪನಿಗೆ ಏನೇನಾಗಬೇಕು? ಯಜಮಾನ್ರೆ, ಬೋಳಪ್ಪನ ಮಗನಂತೂ ಅಲ್ಲ, ಎಲ್ಲೋ ಬಲಗೈ ಬಂಡ ಏನೋ ಆಳ್ಗಿಳಿರ್ಬೇಕು. ನೋಡಿರಲಿಲ್ಲ ನೀವು ನಾನು. ಎಲ್ಲೋ ಅವನೇ ಬರೋಕ್ಕೆ ಕಳ್ಸವನೆ. ಹೇಳಿ ಹೇಳಿ, ಯಾರ ಹತ್ರ ಈ ಧಮ್ಕಿಗಳು ತೋರಿಸ್ತಾವ್ರೆ? ನೋಡು, ನಾನು ಒಂಚೂರು ಆಚೆ ಹೋಗಿದ್ದು ಬರ್ತೀನಿ, ಮನೆ ಕಡೆ ಹುಷಾರಾಗಿರು. ಅಕಸ್ಮಾತ್ ಆ ಬೋಳಪ್ಪ ಏನಾರು ಬಂದರೆ ತಕ್ಷಣ ಸಸಿಗಳು ನನಗೆ ಫೋನ್ ಮಾಡಿಸು, ಇಲ್ಲ ನೀನೇ ಮಾಡು. ಮನೆ ಕಡೆ ಬಿಟ್ಟು ಎಲ್ಲೋ ಆ ಕಡೆ ಈ ಕಡೆಗೆ ಹೋಗ್ಬೇಡ, ಗೊತ್ತೈತೆ? ಯಜಮಾನ್ರೆ, ಬೋಳಪ್ಪನ ಇಲ್ಲೇ ಬರೋಕೆ ಹೇಳಿದಿರಿ, ಅವನೇನಾರು ಬಂದರೆ ಅವ್ನ ಚೇಲಾಗಳನ್ನೆಲ್ಲ ಎಳ್ಕೊ ಬರ್ತಾನೆ. ನೀವು ಇಲ್ದಿರೋದ್ರೆ ಭಯ ಏನೆಲ್ಲ ಬಿಡಿ, ಆದ್ರೂ ಅವರ ಎದ್ರಕತ್ತಾರೇನೋ ಅಂತ. ನಾವೇ ಅವ್ರ ಮಂತಕ್ಕೆ ಹೋಗ್ಬಿಟ್ಟು ಬಂದ್ಬಿಟ್ಟಿರಾಗೋದು. ಅವ್ರನ್ನ ಇಲ್ಲಿ ಗಂಟೆ ಯಾಕೆ ಕರ್ಸ್ಕೊಳಕ್ಕೆ ಹೋದ್ರಿ? ಯಾಕೆಂದರೆ ಅವನು ಸರಿ ಇಲ್ಲ, ಅವ್ನ ಜೊತೆಗಿರೋರು ಸರಿ ಇಲ್ಲ, ಮನೆ ಗಂಟೆ ಕರ್ಸ್ಕೊಳ್ಳೋದು ಸರಿಗಿರಕ್ಕಿಲ್ವೇನೋ. ನೀನೇನೋ ಹಿಂಗಂತ್ಯಾ? ಅವ್ನು ಕರ್ದ ಅಂದ್ಬಿಟ್ಟು ಹೋಗಿ ಅವ್ನ ಮುಂದೆ ನಿಂತ್ಕೊಳ್ಳ ನಾನು. ಅದೇನು ಮಾಡ್ಬಿಡ್ತಾನೆ ನಾನು ನೋಡೇ ಬಿಡ್ತೀನಿ. ನನ್ನ ಮನೆಗೆ ಬಂದು ಏನೇನೋ ಆಡೋಕ್ಕೆ ನಾನು ಬಿಟ್ಟೆನಾ? ನಾನು ಹೇಳ್ದಷ್ಟ ತಲೆಲಿಕ್ಕ, ಗೊತ್ತೈತೆ? ಈ ಸಿಯ ಸಸಿಗೆ ಹೇಳಕ್ಕೋಬೇಡ, ಅದೇನು ಮಾತಾಡ್ತಾನೋ ಬಂದು ಮಾತಾಡಲಿ. ಸರಿ ಯಜಮಾನ್ರೆ, ನಾನು ಮನೆ ಕಡೆಗೆ ನೋಡ್ಕೋತೀನಿ. ಅಂದಂಗೆ ಕಾಸು ಒಸಿ ಖರ್ಚಿಗೆ ಒಂದು 500 ರೂಪಾಯಿ ಬೇಕಿತ್ರ. ಯಾಕೆ, ಕುಡಿಯೋಕ್ಕೆ? ಅಯ್ಯೋ ಯಜಮಾನ್ರೆ, ಇಲ್ಲ ಕಣೇಳಿ, ಅದು ಮಕ್ಳಿಗೆ ಜಾತ್ರೆ ಕರ್ಕೊಂಡು ಹೋಗ್ಬೇಕಾಯ್ತು, ಮನೆ ದೇವ್ರ ಜಾತ್ರೆ, ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳಿ. ಯಾವಾಗೋ? ಇನ್ನೂ ಒಂದು 10 ದಿವಸ ಅದೇ ಯಜಮಾನ್ರೆ. ಸರಿ ಸರಿ, ನೀನು ಹೋಗುವಾಗ ಹೇಳು ಕೊಟ್ಟೇನು, ಬರೋಣ? ಹ್ಞೂ ಯಜಮಾನ್ರೆ. ಹ್ಞೂ, ಈ ನನ್ನ ಮಕ್ಳಿಗೆ ನನ್ನ ಮನೆ ಹತ್ತಿಸೋರು ಮನೆಗೆ ಬಂದು ನನ್ನೇ ಕರೆಯೋಷ್ಟಾಗ್ಬಿಟ್ಟಾರಲ್ಲ. ಯಾವುದಕ್ಕೂ ಆದಷ್ಟು ಬೇಗ ಮನೆಗೆ ಬರಬೇಕು, ಮನೆ ಮೇಲೆ ಒಂದು ಕಣ್ಣಿಕ್ಕಿರ್ಬೇಕು. ಈ ಬೋಳಪ್ಪ ನನ್ನನ್ನು ಯಾಕೆ ಬರೋಕ್ಕೆ ಕೇಳೋನೆ? ಪವಿ, ಏನು ಮಾಡ್ತಾಯಿದ್ಯಾ?
ಇನ್ನೇನು ಮಾಡೋಣ, ಅಡುಗೆ ಮಾಡ್ತಾವನಿ. ಏನು ಬೇಕಿತ್ತು ನಿಮಗೆ?
ಅದು ಏನಿಲ್ಲ, ಒಂದು ಗ್ಲಾಸ್ ಕಾಫಿ ಮಾಡ್ಕೊಡು. ಅವ ಎಲ್ಲೋಯ್ತು?
ಅತ್ತಮ್ಮನೆ ಬೂಬಮ್ಮನ ಮನೆಗೆ ಹೋಗೋರೆ.
ಹ್ಞೂ ಸರಿ.
ಹೊಸಿ ನಿಂತ್ಕೊಳ್ಳಿ, ಯಾಕೊಂಥರ ಇದ್ದೀರಲ್ಲ?
ನಾನೇನಿದ್ದೀನಿ, ನಾನು ಚಂದಕ್ಕೆ ಇದ್ದೀನಲ್ಲ.
ಇಲ್ಲ, ನಾನು ಗಮನಿಸ್ತಾ ಇದೀನಿ. ನಾನು ಈ ಮನೆಗೆ ಬಂದ್ಮೇಕೆ, ಅದು ಸತೀಶಣ್ಣನ ಮನೆಯಿಂದ ಬಂದ್ಮೇಕೆ ನೀವು ಯಾಕೋ ಮುಂಚಿನ ಥರ ಇಲ್ವಲ್ಲ?
ನಾನೇನು ಮುಂಚಿನ ಥರ ಇರಬೇಕು, ಎಲ್ಲ ಇದ್ದಂಗೆ ಇದ್ದೀನಿ, ನಿನ್ಗಂಗೆ ಅನ್ನಿಸ್ತದಷ್ಟೇ.
ಇಲ್ಲ, ನೀವು ನನ್ನ ಕುಟೆ ಏನೋ ಮುಚ್ಚಿಕ್ತಾ ಇದ್ದೀರಿ, ನೀವು ಸುಳ್ಳು ಹೇಳ್ತಾ ಇದ್ದೀರಿ. ನೀವು ಮುಂಚೆ ಇದ್ದಂಗಿಲ್ಲ. ಏನಾಗದು ನಿಮಗೆ?
ನೋಡು, ಸುಮ್ಮನೆ ನನ್ನ ತಲೆ ತಿನ್ಬೇಡ, ನನಗೆ ಕೆಲಸ ಟೆನ್ಷನ್ ಅದೇ. ಅದು ಅಲ್ಲದೆ ನಾನು ಹೆಂಗಿದ್ದೀನಿ, ನಾನು ಇದ್ದಂಗೆ ಇದ್ದೀನಿ, ನೀನೇ ನನ್ನನ್ನು ಏನೇನೋ ತಿಳ್ಕೊತಿದ್ಯಾ. ನೀನು ನಿಮ್ಮ ಅಣ್ಣನ ಮನೆಯಿಂದ ಬಂದ್ಮೇಕೆ ನಾನೇ ಒಂಥರ ಆಗೋಣ?
ನೋಡಿ, ಸುಳ್ಳು ಹೇಳ್ಬೇಡ್ರಿ. ನೀವು ಮುಂಚೆ ನನಗೆ ನನ್ನ ಜೊತೆಗೆ ನಗ್ನಾಗ್ತಾ ಇರೋದಾಗ್ಲಿ, ಸಲ್ಗೆಯಿಂದಿರೋದಾಗ್ಲಿ ಯಾವುದೂ ಮಾಡ್ತಿಲ್ಲ. ನಿಮಗೆ ನಾನು ಬೇಜಾರಾಗಿವ್ನೆ?
ನೀನು ಬೇಜಾರೇ? ಏನಂಗಂದ್ರೆ ಸುಮ್ಕೆ ಏನೇನೋ ಮಾತಾಡಿ ನಾನು ತಲೆ ಕೆಡಿಸ್ಬೇಡ. ನಂಗೆ ಒಂದು ಗ್ಲಾಸ್ ಕಾಪಿ ಮಾಡಿಕೊಡು.
ನೋಡಿ, ನೀವು ಕೇಳಿದ್ದೀರಿ, ನಾನು ಮಾಡಿಕೊಟ್ಟೇನು. ಆದರೆ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ. ನೀವು ನನ್ನ ಕುಟೆ ಮುಂಚೆ ಇದ್ದಂಗಿಲ್ಲ ಎಲ್ಲ ವಿಷಯದಲ್ಲೂ. ನನ್ನಿಂದ ದೂರ ಇರ್ತೀರಿ, ನನ್ನ ಹತ್ರ ಏನಾರು ಬೇಕಾರಷ್ಟೇ ಮಾತಾಡ್ತೀರಿ, ನಾನು ನೋಡೋರು ಒಂಥರ ಮಾಡ್ತೀರಿ. ಮುಂಚೆ ಹಿಂಗಿರ್ಲಿಲ್ಲ ನೀವು.
ನೀನೇನೋ ತಿಳ್ಕೊಂಡ್ರೆ ನಾನೇನು ಮಾಡೋಕ್ಕಾಗಿಲ್ಲ, ನನ್ನ ಕೆಲಸ ಅದೇ. ನಿನಗೆಲ್ಲ ಹೇಳ್ಕೊಂಡು ಕುತ್ಕೊಳ್ಳೋಕ್ಕೂ ಆಗಿಲ್ಲ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ನೀವು ಹಿಂಗೆ ನನ್ನನ್ನು ದೂರ ಇಕ್ಕಂಗಿದ್ದೀರ, ನನ್ನನ್ನು ಯಾಕೆ ಕರ್ಕ ಬಂದ್ರಿ ಮನೆಗೆ ತಿರ್ಗವ ಅಂತ?
ಕರ್ಕ ಬಂದಮೇಲೆ ಗೊತ್ತಾಯ್ತಾ ಇರೋದು ಯಾಕಾರ ಕರ್ಕೊ ಬನ್ನು ಅಂತವ.
ಏನು ಏನಂದ್ರಿ ನೀವು?
ನೋಡು, ಸುಮ್ಮನೆ ನನ್ನ ತಲೆ ತಿನ್ಬೇಡ. ನೀನು ಇಷ್ಟಂಗೆ ಕುಣ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಈಗ ಮನೆ ಬೇಕು ಅಂದೆ, ಮನೆ ಆಯಿತು ತಾನೇ. ಇನ್ನು ಇದಕ್ಕೆ ಮೇಲೆ ಜಾಸ್ತಿ ಮಾತಾಡಬೇಡ.
ಮನೆದಲ್ಲ ನಾನು ಹೇಳ್ತಿರೋದು. ಈಗ ಮನೆ ಕಟ್ಟಿಸ್ಬೇಕು ಅಂದರೆ ಆಯಿತು, ಅರೆ ನಮಗೆ ಅಂತ ಒಂದು ಮಗ ಬೇಡವೆ? ಮನೆಗೆ ತಕ್ಕಂಗೆ ನಾವು ಬದುಕೋದು ಬೇಡವೆ? ನೀವ್ಯಾಕೆ ನನ್ ಕಂಡ್ರೆ ಒಂಥರ ಆಡ್ತಿದ್ದೀರಲ್ಲ?
ನೋಡು, ಸುಮ್ಮನೆ ನನ್ನ ತಲೆ ತಿನ್ಬೇಡ. ನಾನು ಹೋಗ್ಬೇಕು, ನನ್ನ ಕೆಲಸ ಅದೇ. ಕಾಫಿ ಕೊಡ್ತೀಯಾ ಇಲ್ಲ ಆಚೆ ಕುಡ್ಕೊಳ್ಳು.
ಕಾಪಿ ತಾನೇ ಕೊಟ್ಟೇನು. ನಿಮ್ಮ ಮನ್ಸ್ನಾಗ ಅದೇನೋದು ನನ್ನಂತೂ ಕಾಣೆ, ವಿಚಿತ್ರವಾಗಿ ಆಡ್ತಿದ್ದೀರಿ.